ಎಲ್ಲರೂ ಎಲ್ಲ ಮಾತಾಡಿದ್ದಾರೆ. ಮುಖ್ಯವಾಗಿ ಹೇಳಬೇಕಾಗಿರೋದೇನೆಂದರೆ, ಇಲ್ಲಿ ಪಾಂಪ್ಲೆಟಲ್ಲೆಲ್ಲ ಮಾಡಿಸಿದ್ದಾರೆ. ಉಚಿತ ಹೆಲ್ಮೆಟ್ ಪಡೆಯಲು ಹೊಂದಿರುವ ದ್ವಿಚಕ್ರ ವಾಹನದೊಂದಿಗೆ ಆಗಮಿಸಿ. ಬೈಕಲ್ಲಿ RC card ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ಮುಖ್ಯವಾಗಿ ತರಬೇಕು, ಫೋನ್ ನಂಬರ್ ನಮೂದಿಸಿರಬೇಕು ಅಂತ ಹಾಕಿದ್ದಾರೆ. ಅದು ಮೇಯ್ನ್ ಇದೆ. ಆಮೇಲೆ ತಪ್ಪು ತಿಳ್ಕೊಬೇಡಿ, ಎರಡು ಪಾಯಿಂಟ್ ಹೇಳ್ತೀನಿ. ಹೆಲ್ಮೆಟ್ ಇಂಪಾರ್ಟೆಂಟು. ಆಮೇಲೆ ಐದನೇ ಪಾಯಿಂಟ್ ಇದೆಯಲ್ಲಮ್ಮ, ಜಾಸ್ತಿ ತಪ್ಪು ತಿಳ್ಕೊಬೇಡಿ, ಮದ್ಯಪಾನ ಮಾಡಿ ಯಾರು ನಿಜವಾಗ್ಲೂ ಗಾಡಿ ಮುಟ್ಲೇಬೇಡಿ. ಏನಿದ್ರು ಸೇಫಾಗಿ ಮನೆಗೆ ಹೋಗಿ ಕುಡ್ಕೊಳ್ಳಿ. ತುಂಬ ಜನ ಅದೇ ಮಾಡ್ತಾರೆ. ಎಷ್ಟೋ ಜನ ನಾವು ನೋಡ್ತೀವಿ. ನಾನು ಎಷ್ಟೋ ಎರಡು ಮೂರು ವೀಡಿಯೋ ಕೂಡ ಮಾಡಿದ್ದೀನಿ, ವಿಡಿಯೋ ಕೂಡ ಮಾಡಿದ್ದೀನಿ ನಾನು, ನೋಡಿ ಹೆಂಗೆ ಮಾಡ್ತಿದ್ದಾರೆ ಇವರೆಲ್ಲ ಅಂತ. ಯಾಕಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಥ ಕೆಲಸ ಯಾರೂ ಎಲ್ಲೂ ಮಾಡಿರ್ದ ಅಂತ ಸರ್ವಿಸ್ ಮಾಡ್ತಿದ್ದಾರೆ ಪಬ್ಲಿಕ್ಗೆ ನಮ್ಮ ಆದಿನಾರಾಯಣ ಅಣ್ಣವರು. ಅದಕ್ಕೋಸ್ಕರ ಇಂಥ ಸರ್ವಿಸ್ ಮಾಡ್ತಾ ಇರೋ ವ್ಯಕ್ತಿನ ನಾವು ಅಂಥ ಮನುಷ್ಯನಿಗೆ ಬೆಲೆ ಕೊಟ್ಟು ನಮ್ಮ ಪ್ರಾಣ ಉಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಮುಖ್ಯವಾಗಿ ಅವ್ರಿಗೆ ನಾವು ಶ್ಲಾಘನೆ ಹೇಳಬೇಕು ಅಂಥ ವ್ಯಕ್ತಿ. ಆಮೇಲೆ ಹೆಣ್ಮಕ್ಳು ಮುಖ್ಯವಾಗಿ ತುಂಬ ಜನ ಸ್ಕೂಟಿಗಳು ಓಡಿಸ್ತಾ ಇದ್ದಾರೆ. ಯಾಕಂದರೆ ಅವ್ರ ಕೆಲಸ ಕಾರ್ಯಗಳು ಅವರೇ ಅವ್ರ ಕಾಲ ಮೇಲೆ ನಿಂತು ಮಾಡ್ತಾ ಇರೋದ್ರಿಂದ ಹೆಣ್ಮಕ್ಳು ಧೈರ್ಯವಾಗಿ ಮುಂದೆ ಬನ್ನಿ. ಮುಖ್ಯವಾಗಿ ಅವರು ಸದುಪಯೋಗ ಪಡ್ಕೋಬೇಕು. ಯಾರು ಏನು ಸಂಕೋಚ ಮಾಡ್ಕೋಬೇಡಿ. ನಿಮಗೆ ಸಪ್ರೇಟ್ ಲೈನ್ ಮಾಡ್ತಾ ಇದ್ದಾರೆ. ಯಾರು ಸಂಕೋಚ ಇಲ್ಲದೆ ಬಂದು ನೀವು ಮೆನ್ಷನ್ ಮಾಡಿಕೊಂಡು ನಿಮ್ಮ ಹೆಲ್ಮೆಟ್ಗಳು ನೀವು ತಗೊಂಡೋಗಿ ಸೇಫಾಗಿ ನಿಮ್ಮ ಮನೆಗಳು ತಲುಪಬೇಕು ಅಂತ ಭಾವಿಸ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎರಡು ಮಾತು ಹೇಳಿ ಮುಗಿಸ್ತೀನಿ.